ಇದು ಸೆಕೆಂಡನೇ ಸ್ಟೋರು. ಬೆಳಗ್ಗಿಂದ ಸಖತ್ ಜನ ಇದ್ದಾರೆ. ಸೊ ತುಂಬಾನೇ ಕಲೆಕ್ಷನ್ ಇದೆ, ಏನು ಹೇಳ್ತೀರಾ?
ಅಲ್ಲ, ಇದು Bro Zone ಅವರ ಬೆಳವಣಿಗೆ ಮತ್ತು ಅವರ ಶ್ರಮ ಬಗ್ಗೆ ತುಂಬ ಗೌರವ ಐತೆ. ಯಾಕಂತಂದರೆ ಇವತ್ತು 650ಗೆ ಫಾರ್ಮಲ್ಸು, ಪ್ಯಾಂಟು ವಿತ್ ಶರ್ಟು ಕೊಡ್ತಾಯಿದ್ದಾರೆ.
ಇಲ್ಲಪ್ಪ, ಎಲ್ಲಿ ಬರೋದೇ ಇಲ್ಲ ನೀನು.
Bro Zone, ಈ ಗಾಡಿ ಆದ್ರೂ ಸ್ವಲ್ಪ ಒಂದು ಎತ್ಸು. ನಿದ್ದೆ ಮಾಡ್ಬಿಟ್ಟಿದ್ದೆ ಮಹೇಶ್ ಅಲ್ಲೇನೆ.
ಯಾಕಣ್ಣ?
ಎಲ್ಲಿ ನಮ್ಮ ಯಜಮಾನ್ರು ಬಂದು ಬಂದು ಸುಸ್ತಾಗೋದ್ರೆ.
ಆ.
ಓವರ್ ಹಾಕ.
ಇನ್ನೊಂದು ಹೂವರ್ ಹೂವರ್ ಎತ್ಕೋಬೇಕು.
ಓವರ್ ಇಲ್ಲಿ ಹಾಕಿ ಹೋಗ್ಲಿ.
ಮುಂದಕ್ಕೆ ಹಾಕೋ.
ತಳ್ಬೇಡ, ಸೈಡ್ ಇರೋಲ್ಲ.
ವರ್ತೂರಣ್ಣನ್ಗೆ, ವರ್ತೂರಣ್ಣನ್ಗೆ, ಹಳ್ಳಿಕಾರ್ ವರ್ತೂರಣ್ಣನ್ಗೆ ಜೈ ಹಳ್ಳಿಕಾರ್.
ಪಾಪ, ಈ ಕಡೆ ಬಾ.
ಹಾಂ, ಸರಿ ಅಣ್ಣ.
ಅವ್ರ ಮಗ ಇಟ್ಕೊಂಡು ಅದ್ಯಾವುದೋ ಬ್ಯಾನರ್ ಹೊಡಿಸ್ಬಿಟ್ಟು ಫೋಟೋ ಲಾಸ್ಟಲ್ಲಿ ಹಾಕ್ಬಿಟ್ಟಿದೆ. ನಮ್ಮ ಅಪ್ಪಂದು ಯಾವಾಗಲೂ ಲಾಸ್ಟಲ್ಲಿ ಹಾಕ್ತಾರೆ, ನೀವು ಮಾತ್ರ ಮುಂದೆ ಹಾಕೊಂಡಿದ್ದೀರ.
ನಾನು ಬೆಳೆಸಿ ಬೆಳೀತೀನಿ. ಹಂಗೆ ಏನಾದ್ರು ಕಂಟೆಂಟ್ ಕೊಡ್ಬೇಕು, ತಗೊಂಡ್ಬಿಡು ಹಂಗೆ.
ತೆಗೆದ್ಬಿಡಿ, ರೈಟ್ ಆಗುತ್ತೆ.
ಇಲ್ಲ.
ಈಶ್ವರ್ ಅದು ತಗೋಪ. ಏನೇ ಪರ್ಚೇಸ್ ಮಾಡಲಿ, ಒಂದು ಸ್ವಿಚ್ ಸೆಟ್ ಫ್ರೀ.
Bro Zone ಬಂದಿದ್ದೀರಾ, ಇದು ಸೆಕೆಂಡನೇ ಸ್ಟೋರು. ಬೆಳಗ್ಗಿಂದ ಸಖತ್ ಜನ ಇದ್ದಾರೆ. ಸೊ ತುಂಬಾನೇ ಕಲೆಕ್ಷನ್ ಇದೆ, ಏನ್ ಹೇಳ್ತೀರಾ?
ಅಲ್ಲ, ಇದು Bro Zone ಅವರ ಬೆಳವಣಿಗೆ ಮತ್ತು ಅವರ ಶ್ರಮ ಬಗ್ಗೆ ತುಂಬ ಗೌರವ ಐತೆ. ಯಾಕಂತಂದರೆ ಇವತ್ತು 650ಗೆ ಫಾರ್ಮಲ್ಸು, ಪ್ಯಾಂಟು ವಿತ್ ಶರ್ಟು ಕೊಡ್ತಾಯಿದ್ದಾರೆ. ಯಾವುದೇ ಪರ್ಚೇಸಿಂಗ್ ಮಾಡಲಿ ಒಂದು ಸ್ವೆಟ್ ಶರ್ಟು ಫ್ರೀಯಾಗಿ ಕೊಡ್ತಾಯಿದ್ದಾರಂತೆ ಇಲ್ಲಿ, ಅದರಲ್ಲೂ ಹೊಸಕೋಟೆಯಲ್ಲಿ ಓಪನ್ ಆಗಿರ್ತಕ್ಕಂಥ ಶಾಖೆನಲ್ಲಿ. ಏನು ಇವ್ರದ್ದು ಒಂದು ಅಪ್ರಿಸಿಯೇಷನ್ ಮಾಡಬೇಕು ಅಂತಂದರೆ, ಬಂದಿರ್ತಕ್ಕಂಥ ಗ್ರಾಹಕರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ಇದರಿಂದ ಉದ್ದೇಶದಿಂದ ಇವತ್ತು ಹೊಸಕೋಟೆ ಭಾಗದಲ್ಲಿ ಓಪನ್ ಮಾಡಿರೋದು. ಅದರಲ್ಲೂ ಅಕ್ಷಯ್ ದಮ್ ಬಿರಿಯಾನಿ ಪಕ್ಕದಲ್ಲೇನೆ. ಉದ್ದೇಶ ಏನಂತಂದರೆ, ಹೊಸಕೋಟೆ ಇರ್ಬೋದು, ಮಾಲೂರು ಇರ್ಬೋದು, ಕೋಲಾರ, ಮುಳಬಾಗಿಲು ಈ ಪ್ರಾಂತ್ಯದ ಜನಗಳು, ಚಿಂತಾಮಣಿ ಇವರೆಲ್ಲನೂ ಇಲ್ಲಿಗೆ ಬಂದೋಗೋದಕ್ಕೆ ತುಂಬ ಅನುಕೂಲ ಐತೆ. ಅದೇ ಇವ್ರದ್ದು ಫಸ್ಟು ಶಾಖೆಗೆ ಬರಬೇಕಂದ್ರೆ ನಮಗೆ ಕನ್ಫ್ಯೂಸ್ ಆಗುತ್ತೆ ಆ ಸೊಂದ ರೋಡ್ಗಳಲ್ಲೆಲ್ಲ ಬಂದೋಗೋಕ್ಕೆ. ಅವತ್ತು ಲಾಠಿ ಚಾರ್ಜ್ ಕೂಡ ಆಯಿತು ಆ ಕ್ರೌಡ್ ನೋಡಿಬಿಟ್ಟು, ಆ ಕಾರಣಕ್ಕೆ ಮಾಡಿದ್ದಾರೆ. ನಾನು ಈ ಹುಡುಗನಿಗೆ ಅವತ್ತು ಹೇಳಿದ್ದು ಅದೇ, ನಿನ್ನ ಕೈಯಲ್ಲಿ ಎಷ್ಟು ಡಿಮ್ಯಾಂಡ್ ಆ್ಯಂಡ್ ಡ್ರಾಫ್ಟ್ ಅಂತಂದರೆ ನಾವೆಷ್ಟು ಸಪ್ಲೈ ಮಾಡೋಕ್ಕಾಗುತ್ತೆ ಅದನ್ನು ಮಾತ್ರ ಹೇಳಪ್ಪ, ಯಾಕಂತಂದರೆ ಸುಮ್ಮನೆ ಹೇಳೋದೊಂದು ಮಾಡೋದೊಂದು ಮಾಡಬೇಡ ಅಂದರು ಅಂತ ನಾನು ಹೇಳಿದೆ. ಅವತ್ತು ಇಲ್ಲ ಅಣ್ಣ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಇವತ್ತು ಇವ್ರ ಕಡೆಯಿಂದ ಸುಮಾರು ಶಾಪ್ಸ್ ಅವರು ತಗೊಂಡೋಗ್ತಾ ಇದ್ದಾರೆ. ಇದು ಒಂದು ದೊಡ್ಡ ಮಟ್ಟದಲ್ಲಿ ನಡೀತೈತೆ. ಇದು ಹಿಂಗೆ ನಡ್ಕೊಂಡು ಹೋಗಲಿ, ಯಾವುದೇ ಅಹಿತಕರ ಘಟನೆಗಳು ನಡೀದೇ ಇರಲಿ. ಏನು ಹೇಳ್ತೀನಿ ಅಂತ, ಲೂಪ್ ಹೋಲ್ಸ್ ಯಾವುದು ಅಂತಂದರೆ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥವ್ರೆ ಮಾಡ್ತಕ್ಕಂಥದ್ದು. ಅದನ್ನು ಬ್ರೋಝೋನ್ಗೆ ನಾನು ಒಂದು ಕಿವಿ ಮಾತು ಏನು ಹೇಳ್ತೀನಿ ಅಂತಂದರೆ, ನಾವು ಸಾಕಿರೋ ನಾಯಿನೇನೆ ನಮ್ಮನ್ನು ಕಚ್ಚೋಕೆ ಬರೋದು, ಎಲ್ಲ ಅಲ್ಲ, ಕೆಲವೊಂದು ಗೊಜ್ಜೆಗಳು ನಾಯಿಗಳನ್ನ. ಅದಕ್ಕೆ ಯಾವ ನಾಯಿ ಕಿಟ್ಟಾಕಬೇಕು, ಯಾವ ನಾಯಿನ ದೂರ ಇಕ್ಬೇಕು ನೀನು ತಿಳ್ಕೊಬೇಕಪ್ಪ ಅಷ್ಟೆ. ಏನಣ್ಣ? ಅವ ಆಮ ಇಲ್ಲ.
ಹೌದು, ಕನ್ನಡ ಮಾತು
ಯಾಕೆ ಹೇಳ್ತೀನಿ, ಇರಲಿ ಪರವಾಗಿಲ್ಲ ಹೇಳೋಣ. ಹೊಸಕೋಟೆ ನಮ್ಮ ಇದೆಲ್ಲನೂ ನಮ್ಮ ಭಾಷೆ ಮೀಡಿಯಾನೇನೆ, ಮೀಡಿಯಾನಲ್ಲಿ ತಪ್ಪಪ್ಪ ಇದು ನಮ್ಮ ಲೋಕಲ್ ಭಾಷೆ ಅದು, ನಮ್ಮ ಭಾಷೆಕ ಅಲ್ಲ.
ಅಲ್ಲಲ್ಲ, ಮೀಡಿಯಾ ಇಲ್ಲ.
ನಮ್ಮ ಹೊಸಕೋಟೆನೇ ಆಗಲಿ, ಇವತ್ತು ಬೆಂಗಳೂರಾಗಲಿ, ನಮ್ಮ ಆನೇಕಲ್ಲಾಗಲಿ, ನಮ್ಮ ಲೋಕಲ್ ಭಾಷೆ, ನಮ್ಮ ಮಾಲೂರು ಭಾಷೆ ಇದು. ಏನಂತಂದರೆ ಇಲ್ಲಿ ತೆಲುಗು, ತಮಿಳು, ಕನ್ನಡ ನಾವು ಮೂರು ಮಾತಾಡ್ತೀರಿ. ಕೆಲವೊಬ್ಬರು ಕಮೆಂಟಲ್ಲಿ ಹಾಕ್ತಾರೆ ಇವ್ರು ಆಂಧ್ರವರ, ಇವ್ರು ತಮಿಳ್ನಾಡವ್ರ ಅಂತ. ಏನು ಹೇಳ್ತೀನಿ ಅಂತಂದರೆ, ಹೊಸಕೋಟೆ ನೀವು ಕೋಲಾರ ಆನೇಕಲ್ಗೆ ಬಂದರೆ ಗೊತ್ತಾಗುತ್ತೆ ಯಾರು ಯಾರು ಅಂದ್ಬಿಟ್ಟು. ನಮ್ಗೆ ಒಬ್ಬೊಬ್ರಕ 50 ಎಕರೆ 100 ಎಕರೆ ಜಮೀನು ಐತೆ. ನೀನು ಪ್ರಶ್ನೆ ಮಾಡೋವನ್ಕ ನಿನಗೊಂದು ಸೈಟ್ ಇರಲ್ಲ.
ಇರು ಇರು, ಒಂದು ನಿಮಿಷ ಇರಪ್ಪ.
ಅರ್ಥ ಮಾಡ್ರಿ. ಅದಕ್ಕೆ ಏನು ಹೇಳ್ತೀನಿ ಅಂದ್ರೆ, ಇಲ್ಲಿ ನಾವು ಜಮೀನು ಇಕ್ಕೊಂಡು ಮಾತಾಡ್ತಾ ಇದ್ದೀರಿ ಅಂತೆಲ್ಲ ಹೇಳೋದು, ಇದು ನಮ್ಮ ಸ್ಥಳೀಯ ಭಾಷೆ. ಯಾಕಂತಂದ್ರೆ ನಮ್ಮ 30 ಕಿಲೋಮೀಟ್ರ್ ತಮಿಳ್ನಾಡು ಬಾರ್ಡ್ರು, 70 ಕಿಲೋಮೀಟ್ರ್ ಆಂಧ್ರ ಬಾರ್ಡ್ರು, ಎಲ್ಲ ಕಡೆಯಿಂದನೂ ಜನ ಬರ್ತಾರೆ. ಆ ಭಾಷೆ ಹಂಗೆ ಬಂದಿರೋದು ಬಿಟ್ಟರೆ ಇಲ್ಲಿ ಒಂದು ಭಾಷೆಯನ್ನು ಇಕ್ಕೊಂಡು ಮಾತಾಡೋದಲ್ಲ. ಕನ್ನಡ ಅಭಿಮಾನ ಅನ್ನೋದಿದ್ರೆ ಕನ್ನಡ ನಾಡಿಗೆ ಏನು ಕೊಟ್ಟಿದ್ದೀರಿ ಅನ್ನೋದು ಬೇಕು. ಇವತ್ತು ನಮ್ಮ ಹಳ್ಳಿಕಾರ್ ಬ್ರೀಡ್ ಕರ್ನಾಟಕದ್ದು, ಅದಕ್ಕೆ ಏನು ಮಾಡಿದ್ದೀರಾ ಅಂತ ನಾನು ಹೋರಾಡ್ತಾ ಇರೋದು, ಹೌದಾ?
ಹೌದು.
ತಮಿಳ್ನಾಡು ಓಡಾಡ್ತಾ ಇದ್ದೀನಾ, ಇಲ್ಲ ಆಂಧ್ರಕ್ಕೆ ಓಡಾಡ್ತಾ ಇದ್ದೀನ ನಾನು, ಇಲ್ಲ ಮಹಾರಾಷ್ಟ್ರಕ್ಕೆ ಓಡಾಡ್ತಾ ಇದ್ದೀನ?
ಇಲ್ಲ ಅಣ್ಣ.
ಅರ್ಥ ಮಾಡ್ರಿ. ನಮ್ಮ ಕರ್ನಾಟಕದಾಗ ಒಂದು ಭಾಷೆ ನಿಕ್ಕೊಂಡು ಇಲ್ಲ ಒಂದು ಜಾತಿ ನಿಕ್ಕೊಂಡು ದಯವಿಟ್ಟು ಮಾತಾಡಬೇಡ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಸತ್ತಾಗ ಉಡ್ದಾರ ಕೂರ ಕಟ್ ಮಾಡಿ ಮುಚ್ಚೋದು ನಿಮ್ಮನ್ನ, ಉಡ್ದಾರ ಸಮೇತವಾಗಿ ಕಟ್ ಮಾಡಿ ಮುಚ್ಚೋದು. ಇಷ್ಟಿರ್ಬೇಕಾದ್ರೆ ಒಂದು ಹೋಟ್ಲಿಗೆ ಹೋಗ್ತೀರ, ಅನ್ನ ತಿಂತಕ್ಕಂಥದ್ದು ಯಾವ ಎಲ್ಲಿಂದ ಬೆಳೆದಿರೋದು, ಯಾವ ಜಾತಿ ಒಂದು ಬೆಳೆದಿರೋದು ಅಂತ ಕೇಳ್ತೀರ ನೀವು? ಹಾಂ, ಮಾನ ಮರ್ಯಾದೆ ಬಿಟ್ಟು ಮಾತಾಡ್ತಕ್ಕಂಥ ಮಾನ್ಗೆಟ್ ನನ್ನ ಮಕ್ಳಿಗೆ ನಾನು ಹೇಳೋದು ಒಂದೇನೇನೆ, ಫಸ್ಟು ನಾವು ಹ್ಯೂಮನ್ ಬೀಯಿಂಗ್ಸ್, ಮನುಷ್ಯರು ಅಲ್ವಾ? ಆಮೇಲೆ ನಮ್ಮ ನಾಡಕ್ಕೆ ನಾವೇನು ಮಾಡ್ತಾಯಿದ್ರಿ, ಕೆಲಸ ಮಾತಾಡಬೇಕು, ಬಾಯಿ ಮಾತಲ್ಲೆಲ್ಲ ಹೇಳೋದು, ಹೌದಾ? ಆ ಕಾರಣಕ್ಕೆ ನಾವೆಲ್ಲರೂ ಫಸ್ಟು ಕನ್ನಡಿಗರು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಇರಬೇಕು, ಕನ್ನಡ ಭಾಷೆಯನ್ನು ಪ್ರೀತಿಸ್ಬೇಕು. ಹೌದು, ನಮ್ಮ ಮನಸ್ಸಲ್ಲಿ ಯಾವತ್ತೂ ಅದು ಇದ್ದೇ ಇರ್ತದೆ. ಏನಣ್ಣ, ನಮ್ಮ ಸ್ಥಳೀಯ ಭಾಷೆ ಅಂತ ಬಂದವಾಗ ಇವಾಗ ನಮ್ಮ ಲೋಕಲಲ್ಲಿ ನಮ್ಮ ಕೆಲಸ ಮಾಡೋರು ಇರ್ಬೋದು, ಇಲ್ಲ ನಮ್ಮ ಇವರು ಅವ್ರಕ ಬರಲ್ಲ ಅಚ್ಚ ಕನ್ನಡ, ನಾವು ಅವಾಗ ಅವ್ರ ಭಾಷೆಯಲ್ಲೇ ಮಾತಾಡಬೇಕು. ತಪ್ಪೇನಣ್ಣ? ಭಾಷೆ ಅನ್ನೋದು ಒಂದು ಒಬ್ಬರಿಂದ ಒಬ್ರಿಗೆ ಸಂಪರ್ಕ ಕೊಡ್ತಕ್ಕಂಥ ಒಂದು ಮೀಡಿಯಾ ಮಾಧ್ಯಮ ಅಂತ ತಿಳ್ಕೊಳ್ರಿ ಅದನ್ನು, ಕನೆಕ್ಟಿವಿಟಿ. ಹಾಂ, ಏನಪ್ಪ ಏನೋ ಹೇಳ್ದೆ?
ಸ್ವಲ್ಪ ಎಲ್ಲರೂ ಕವರ್ ಆಗುತ್ತೆ.
ಹಾಂ,
ಹೌದಣ್ಣ ಅಂದೆ.
ಆ ಕಾರಣಕ್ಕೆ ಭಾಷೆ ನಿಕ್ಕೊಂಡು ಇಲ್ಲ ಒಂದು ಯಾವತ್ತೇ ಆಗಲಿ ವ್ಯಕ್ತಿತ್ವ ಗೆಲ್ಲಬೇಕು. ಈ ಭೂಮಿಗೆ ನಾವೇನು ಮಾಡಿದ್ದೀರಿ, ಈ ತಾಯಿಗೆ ನಾವೇನು ಕೊಟ್ಟಿದ್ದೀರಿ ಅನ್ನೋದೇ ಬೇಕು ಅಲ್ವಾ? ಆ ಕಾರಣಕ್ಕೆ ಯಾರೇ ಆಗಲಿ ಅನ್ನ ಹಾಕೋ ಕಾರ್ಯ ಮಾಡ್ರಿ. ಅನ್ನ ಹಾಕ್ತಕ್ಕಂಥ ಕಾರ್ಯನಲ್ಲೂ ಅದೇನೇನೇನೇನೋ ಹೇಳ್ತಾರೆ. ಅವ್ರು ಯಾರು ಅಂತಂದರೆ ಅದು ಹೇಳೋಕ್ಕೆ ಇದಿಲ್ಲ. ಒಂದೊಂದು ಅಕ್ಕಿ ಕಾಳಲ್ಲೂ ಒಬ್ರೊಬ್ರು ಹೆಸರು ಬರ್ದಿರ್ತದಂತೆ. ಅದಕ್ಕೆಲ್ಲನೂ ಉತ್ತರ ಕೊಡೋ ಟೈಮ್ ಬಂದವಾಗ ಆ ನನ್ನ ಮಕ್ಳು ಎಲ್ಲಿರ್ತಾರೆ ಅನ್ನೋದು ಆ ಭಗವಂತನೇ ಹೇಳ್ಬೇಕು, ಹೌದಣ್ಣ? ಆ ಕಾರಣಕ್ಕೆ ಜೈ ಹಳ್ಳಿಕಾರ್.